ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗವು ಒಳ ಮೀಸಲಾತಿ ಜಾರಿಗಾಗಿ ಮೇ 5ರಿಂದ 17ವರೆಗೆ ಜಾತಿ ಸಮೀಕ್ಷೆ ನಡೆಸುತ್ತಿದ್ದು, ಸಮೀಕ್ಷೆಯಲ್ಲಿ ಹೊಲಯ ಎಂದು ನಮೂದಿಸುವಂತೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾರಿಯರ್ಸ್ ಅಧ್ಯಕ್ಷ ಎಚ್.ಜಿ. ಗಂಗರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮೀಕ್ಷೆ ಮಾಡುವವರು ಸದರಿ ದಿನಗಳ ನಿಮ್ಮ ಮನೆ, ಊರು, ಕೇರಿ, ನಗರ, ಕಾಲೋನಿ ಬಡಾವಣೆಗೆ ಬಂದು ಮಾಹಿತಿ ಪಡೆಯಲಿದ್ದಾರೆ ಎಂದರು. ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳನ್ನು ಗುರುತಿಸಿದ್ದು, ಅವುಗಳಲ್ಲಿ ಹೊಲಯ, ಬಲೈ, ಛಲವಾದಿ, ಮಹರ್ ಗುಂಪಿಗೆ ಸಂಬಂಧಿಸಿದಂತೆ 37 ಜಾತಿವೆ. ಜಾತಿಗಣತಿಯ ವೇಳೆ ಹೊಲಯ ಎಂದು ಕಡ್ಡಾಯವಾಗಿ ಬರೆಸಬೇಕು ಎಂದು ಮನವಿ ಮಾಡಿದರು. ಈ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಸೇರಿದಂತೆ ಇನ್ನಿತರ ಕ್ಷೇತ್ರಗಳಲ್ಲಿ ಮೀಸಲಾತಿಯ ಪಾಲನ್ನು ಪಡೆಯಲು ಸಾಧ್ಯವಾಗುತ್ತದೆ. 2031ರ ವೇಳೆ ಬೌದ್ಧ ಧಮ್ಮ ಸ್ವೀಕರಿಸಲು ದತ್ತಾಂಶ ದೊರೆಯಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು.
ದಿನಾಂಕ 1-7-2024ರಂದು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ರಾಜ್ಯ ಸರ್ಕಾರ ಮೀಸಲಾತಿ ಮತ್ತು ಒಳ ಮೀಸಲಾತಿ ಬಗ್ಗೆ ಈಗ ಇರ್ತಕ್ಕಂಥ ಗೊಂದಲಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಈಗಾಗಲೇ ಆಲ್ರೆಡಿ ಮಾಡಬೇಕು ಅಂಥೇಳಿ ಸಮೀಕ್ಷೆ ಮಾಡಬೇಕು, ಜನಗಣತಿ ಅಥವಾ ಜಾತಿ ಗಣತಿಯನ್ನು ಮಾಡಬೇಕು ಅಂಥೇಳಿ ಸರ್ಕಾರ ಆದೇಶ ಹೊರಡಿಸಿದೆ. ಅದರ ನಿಮಿತ್ತ ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಈ ಕಾರ್ಯಾಚರಣೆ ನಡೀತಾ ಇದೆ. ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಕಂದಾಯ ಇಲಾಖೆ ಹಾಗೂ ಇನ್ನಿತರ ಅಧಿಕಾರಿಗಳನ್ನು ಒಳಗೂಡಿ ಒಂದು ಸಮಿತಿಯನ್ನು ರಚನೆ ಮಾಡಿ ಪ್ರತಿ ಹಳ್ಳಿ ಹಳ್ಳಿಗೂ ಅವ್ರನ್ನ ಕಳಿಸಿ ಒಂದು ಜಾತಿ ಸಮೀಕ್ಷೆಯನ್ನು ಸ್ಪಷ್ಟವಾದ ನಿಖರವಾದ ಜಾತಿ ಸಮೀಕ್ಷೆಯನ್ನು ಮಾಡಲಿದ್ದಾರೆ. ಹಾಗಾಗಿ ನಮ್ಮ ಬಲಗೈ ಸಮುದಾಯದ ಎಲ್ಲ ಕುಟುಂಬದವರಿಗೂ ಕೂಡ ಈ ಮೂಲಕ ಹೇಳೋದಿಷ್ಟೇ, ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಹೊಲೆಯ ಅಂತಲೇ ಬರೆಸ್ಬೇಕು ಅಂತ ಈ ಮೂಲಕ ನಾವು ವಿನಂತಿ ಮಾಡ್ತಾಯಿದ್ದೀವಿ. ಯಾಕೆ ಅಂತಂತಂದರೆ ಈಗಾಗಲೇ ಸುಮಾರು ಗೊಂದಲಗಳು ಸೃಷ್ಟಿಯಾಗಿ ಎಡ ಮತ್ತು ಬಲ ನಡುವೆ ಸುಮಾರು ಗೊಂದಲಗಳಿದ್ದವು. ಹಾಗಾಗಿ ಅದು ನಿಖರವಾಗಿ ಹೊರಹೊಮ್ಮಬೇಕು, ಯಾರಿಗೂ ಕೂಡ ತಾರತಮ್ಯ ಆಗಬಾರ್ದು. ನಿಖರವಾದಂಥ ಇಷ್ಟೇ ಜನ ಇದ್ದಾರೆ, ಇಷ್ಟು ಜನ ಇದ್ದಾರೆ ಅಂತಂದರೆ ಮೀಸಲಾತಿಯನ್ನು ಹಂಚಿಕೆಯಲ್ಲಿ ಸಮಪಾಲು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅಂಥೇಳಿ ಸರ್ಕಾರ ಮಾಡ್ತಾಯಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಬಂದಂಥ ಅಧಿಕಾರಿಗಳು ತಮ್ಮ ತಮ್ಮ ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ಬಲಗೈ ಸಮುದಾಯದ ಕುಟುಂಬಗಳು ಆ ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಹೊಲೆಯ ಅಂತಲೇ ಬರೆಸ್ಬೇಕು ಅಂತ ಈ ಮೂಲಕ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಜೊತೆಗೆ ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ಜನಗಳಿಗೆ ಏನು ಅಷ್ಟು ಗೊಂದಲ ಆಗುವುದಿಲ್ಲ ಅಂತ ಭಾವಿಸ್ತಾ ಇದ್ದೀನಿ. ಯಾಕೆ ಅಂತಂತಂದರೆ ಅಲ್ಲಿ ಅಷ್ಟು ಗೊಂದಲ ಆಗಲ್ಲ. ಅಲ್ಲಿಯ ಮುಖಂಡರುಗಳು, ಪಂಚಾಯಿತಿವಾರು ಮುಖಂಡರುಗಳು ಜವಾಬ್ದಾರಿಯನ್ನು ತಗೊಳ್ಳಿಕ್ಕೆ ಈಗ ಆಲ್ರೆಡಿ ತಯಾರಿದ್ದಾರೆ. ಒಂದೆರಡು ಸುತ್ತಿನ ಮಾತುಕತೆ ನಮ್ಮ ಸಂಘಟನೆಯಲ್ಲಿ ಮತ್ತು ಇತರೆ ಅಧಿಕಾರಿಗಳ ಮೂಲಕ ಈಗ ಆಲ್ರೆಡಿ ನಾವು ಮೌಖಿಕವಾಗಿ ಮಾತನಾಡಿದ್ದೇವೆ.
ಗೋಷ್ಠಿಯಲ್ಲಿ ಜೆ ರಾಮಯ್ಯ, ನರಸಿಂಹಮೂರ್ತಿ, ಅನಿಲ್ ಕುಮಾರ್, ವೇಣುಗೋಪಾಲ್, ದೇವರಾಜ್, ನಿತ್ಯಾನಂದ ಇದ್ದರು.